ಇದು ಮಹಾಭಾರತದಲ್ಲಿ ಬರುವ ಕಾಮಧೇನುವಿನ ಪುತ್ರ ವಾತ್ಸಲ್ಯ. ಒಮ್ಮೆ ಧೃತರಾಷ್ಟ್ರನ ಹತ್ರ ವೇದವ್ಯಾಸರು ಬರ್ತಾರೆ. ನೋಡು ಧೃತರಾಷ್ಟ್ರ, ನಿನ್ನ ಮಗನಾದ ದುಶ್ಯಾಸನ, ದುರ್ಯೋಧನ ಹಾಗೂ ನಿನ್ನ ಭಾವ ಮೈದುನಾದ ಶಕುನಿ ಇವು ಇವರೆಲ್ಲರೂ ಪಾಂಡವರ ಮಕ್ಕಳಿಗೆ ತುಂಬ ಕಾಟ ಕೊಡ್ತಾ ಇದ್ದಾರೆ. ನೀನು ಅವ್ರಿಗೆ ಸ್ವಲ್ಪ ಬುದ್ಧಿ ಹೇಳ್ಬಾರ್ದೆ ಅಂತ ಕೇಳ್ತಾರೆ ವೇದವ್ಯಾಸರು. ಇದನ್ನು ಕೇಳಿದ ಧೃತರಾಷ್ಟ್ರ ತುಂಬ ಬೇಜಾರಾಗ್ತಾನೆ. ಯಾಕೆ ನೀನು ಯಾವಾಗಲೂ ನನ್ನ ಮಕ್ಳಿಗೆ ಬುದ್ಧಿ ಹೇಳು ಬುದ್ಧಿ ಹೇಳು ಅಂತ ಹೇಳ್ತೀಯ, ಪಾಂಡವ್ರ ಮಕ್ಕಳು ಮಾತ್ರ ನಿನ್ನ ಮೊಮ್ಮಕ್ಕಳ, ನನ್ನ ಮಕ್ಕಳಾರು ನಿನ್ನ ಮೊಮ್ಮಕ್ಕಳಲ್ವಾ ಅಂತ ಕೇಳ್ತಾನೆ. ಇದನ್ನು ಕೇಳಿದ ವೇದವ್ಯಾಸರು ಒಂದು ಕತೆ ಹೇಳ್ತಾರೆ. ಒಮ್ಮೆ ದೇವಲೋಕದಲ್ಲಿ ಕಾಮಧೇನು ಅಳ್ತಾ ಇದ್ದಳು. ಅಲ್ಲಿಗೆ ಇಂದ್ರದೇವ ಬರ್ತಾರೆ. ಯಾಕೆ ಕಾಮಧೇನು ಅಳ್ತಾ ಇದೀಯಾ, ಯಾರಿಂದನಾದ್ರೂ ಏನಾದರೂ ತೊಂದರೆ ಆಯ್ತಾ, ನೋವಾಯ್ತಾ, ಮನ್ಸಿಗೆ ಬೇಜಾರಾಯ್ತಾ ಅಂತ ಕೇಳ್ತಾರೆ. ಕಾಮಧೇನುವು ಇಂದ್ರನನ್ನು ಕರೆದು, ನೋಡು ಅಲ್ಲಿ ಪುಟ್ಟ ಹಳ್ಳಿ, ಕೆಳಗೆ ನೋಡು, ಭೂಮಿ ನೋಡು ಎಂದು ತೋರಿಸಿತು. ಅದೊಂದು ಹಳ್ಳಿ, ಅಲ್ಲಿ ಸ್ವಲ್ಪ ಗದ್ದೆ ಇತ್ತು ರೈತನ ಬಳಿ. ರೈತ ಅವನ ಹತ್ರ ಇದ್ದ ಎರಡೂ ಎತ್ತುಗಳನ್ನ ನೊಗಕ್ಕೆ ಕಟ್ಟಿ ಬೇಸಾಯ ಮಾಡಿಸ್ತಾ ಇದ್ದ. ಅವು ಮುಂದೆ ಹೋಗ್ಲಿಲ್ಲ ಅಂದ್ರೂ ಬಾರ್ಕೋಲಿಂದ ಹೊಡಿತಾ ಇದ್ದಾನೆ. ಆ ಎತ್ತುಗಳು ನೋಡು, ಊಟ ಇಲ್ಲದೆ ಮೇವಿಲ್ಲದೆ ಬರೀ ಚರ್ಮ ಮೂಳೆ ಮಾತ್ರ ಕಾಣ್ತಾ ಇದೆ. ದೇವರಾಜ, ನನ್ನ ಮಕ್ಕಳು ಅಳುತ್ತಿರುವುದನ್ನು ನನ್ನಿಂದ ನೋಡಲಾಗುತ್ತಿಲ್ಲ. ಅದಕ್ಕೆ ಇಂದ್ರದೇವ, ಏನಮ್ಮ ಕಾಮಧೇನು, ನಿನಗೆ ಇವೆರಡೇ ಮಕ್ಕಳ ಇರೋದು ಅಂತ ಕೇಳ್ತಾರೆ. ಭೂಮಿ ಮೇಲೆ ಎತ್ತು ಹಸು ಎಲ್ಲ ಸೇರಿ ಕೋಟಿ ಕೋಟಿ ಮಕ್ಕಳಿದ್ದಾರೆ, ಆದ್ರೂ ಇವೆರಡು ಮಕ್ಕಳ ಮೇಲೆ ನಿನಗೆ ಯಾಕಷ್ಟು ಪ್ರೀತಿ ಅಂತ ಕೇಳ್ತಾರೆ.
ನಿಜ, ಆದರೆ ಅಲ್ಲಿರೋ ಮಕ್ಕಳು ಕೋತಿ ಮಕ್ಕಳು ಖುಷಿಯಾಗಿದ್ದಾವೆ, ಆದರೆ ಈ ಎರಡು ಮಕ್ಕಳು ಮಾತ್ರ ಕಷ್ಟಪಡುತ್ತಿದ್ದಾವೆ.
ಅಲ್ಲದೆ ಮಳೆ ಬರದೆ ಭೂಮಿ ಎಲ್ಲ ಬಿರುಕು ಬಿಟ್ಟಿದೆ.
ಇದನ್ನು ನನ್ನಿಂದ ನೋಡಲಾಗುತ್ತಿಲ್ಲ.
ಆಗ ಇಂದ್ರನು, ಕಾಮಧೇನು, ನಿನ್ನ ಕರುಳ ಪ್ರೀತಿ ನನಗೆ ತಿಳಿಯುತ್ತದೆ ಎಂದು ರೈತನ ಅಕ್ಕಪಕ್ಕ ಸುತ್ತಲಿರುವ ಗದ್ದೆಗಳಿಗೆಲ್ಲ ಮಳೆ ಬರಿಸುತ್ತಾನೆ.
ಹೀಗೆ ಕತೆ ಹೇಳಿ ಮುಗಿಸಿದರು ವೇದವ್ಯಾಸರು.
ನೋಡು ಧೃತರಾಷ್ಟ್ರ, ನೀನು ಕೂಡ ಮಗ, ಪಾಂಡವರು ಕೂಡ ಮಗನೇ ನನಗೆ. ನಿನ್ನ ಮಕ್ಕಳು ಮೊಮ್ಮಕ್ಕಳೇ ನನಗೆ, ಅವನ ಮಕ್ಕಳು ಮೊಮ್ಮಕ್ಕಳೇ ನನಗೆ. ಎಲ್ಲರ ಮೇಲೂ ನನಗೆ ಸಮಾನ ಪ್ರೀತಿ ಇದೆ. ಆದರೆ ಯಾವ ಮಕ್ಕಳು ಹೆಚ್ಚು ಕಷ್ಟಪಡುತ್ತಾರೋ ಆ ಮಕ್ಕಳಿಗೆ ತಂದೆ ತಾಯಿ ಕನಿಕರ ಜಾಸ್ತಿ ಇರುತ್ತದೆ. ಆದ್ದರಿಂದ ನಿನ್ನ ಮಕ್ಕಳಿಗೆ ಬುದ್ಧಿವಾದ ಹೇಳು, ಪಾಂಡವರಿಗೆ ಮಕ್ಕಳಿಗೆ ತೊಂದರೆ ಕೊಡಬೇಡ ಅಂತ. ನೀನಾಗಲಿ ಒಂದು ಕಣ್ಣಿಗೆ ಸುಣ್ಣ ಬೆಣ್ಣೆ ತಾರತಮ್ಯ ಮಾಡಬೇಡ, ಭಗವಂತ ನಿನ್ನನ್ನು ಕೂಡ ಮೆಚ್ಚೋದಿಲ್ಲ ಅಂತ ಹೇಳಿ.